ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ಮಧ್ಯಂತರ ಅರ್ಜಿಗಳು ಮತ್ತು ಮಧ್ಯಂತರ ಆದೇಶಗಳು ಈ ಕುರಿತು ಒಂದು ವಿಡಿಯೋ ಮಾಡಿ ತಿಳಿಸಿದ್ದೇನೆ. ಈಗ ಅದರೊಳಗೆ ನಿರ್ದಿಷ್ಟವಾಗಿ ಈ ಕಮಿಷನ್ ಅನ್ನೋದ್ರ ಬಗ್ಗೆ, ಅಂದರೆ ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡೋದಂತ ಹೇಳ್ತೀವಿ ನಾವು. ಕೋರ್ಟ್ ಮೂಲಕ ಒಬ್ಬ ಪ್ರತಿನಿಧಿಯನ್ನು ಅಪಾಯಿಂಟ್ಮೆಂಟ್ ಮಾಡಿ ಅವರ ಮೂಲಕ ನ್ಯಾಯಾಲಯ ನ್ಯಾಯಾಧೀಶರು ಮಾಡಬೇಕಾದಂಥ ಕೆಲವೊಂದು ಕೆಲಸಗಳನ್ನು ಮಾಡಿ ಆ ಮೂಲಕ ಆ ಪ್ರಕರಣಕ್ಕೆ ಸಂಬಂಧಿಸಿದಂಥ ಹಲವಾರು ರೀತಿಯ ಸಾಕ್ಷಿ ಸಂಗ್ರಹಣೆಯಾಗಲಿ ಈ ಥರ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಈ ಕೋರ್ಟ್ ಕಮಿಷನರ್ ಅನ್ನೋರನ್ನ ಅಪಾಯಿಂಟ್ಮೆಂಟ್ ಮಾಡಿ ಆದೇಶ ಮಾಡ್ತದೆ. ಇದು ಪಕ್ಷಗಾರರು ಅರ್ಜಿ ಹಾಕಿದಾಗ ಅದನ್ನು ಪರಿಗಣಿಸಿ ಅವಶ್ಯ ಬಿದ್ದರೆ ನ್ಯಾಯಾಲಯ ಕೋರ್ಟ್ ಕಮಿಷನರ್ನ ಅಪಾಯಿಂಟ್ಮೆಂಟ್ ಮಾಡುವಂಥದ್ದು ಕಾನೂನಿನೊಳಗದೆ. ಈ ಕೋರ್ಟ್ ಕಮಿಷನರನ್ನು ಸಾಮಾನ್ಯವಾಗಿ ಯಾವ ಸಂದರ್ಭದಲ್ಲಿ ಮಾಡ್ತಾರೆ ಅಂತಂತಂದರೆ ಅದಕ್ಕೆ ಸೆಕ್ಷನ್ 75 ಸಿವಿಲ್ ಪ್ರೊಸೀಜರ್ ಕೋಡ್ದೊಳಗೆ ಬರ್ತದೆ. ವಿಶೇಷವಾಗಿ ಈ ಸಾಕ್ಷಿಗಳನ್ನು ಸಂಗ್ರಹ ಮಾಡಬೇಕಾದ್ರೆ ಎಲ್ಲಿ ಒಂದು ಘಟನೆ ನಡೆದಿರ್ತದೆ ಅಥವಾ ಎಲ್ಲಿ ಆ ಒಂದು ವಿವಾದ ಇದೆ, ಯಾವ ಒಂದು ಆಸ್ತಿ ಕುರಿತಾಗಿ ಸಮಸ್ಯೆ ಇದೆ, ಅಲ್ಲಿ ಸ್ಥಾನಿಕ ಒಂದು ವಿಚಾರಣೆ ಆಗಬೇಕಾಗಿರ್ತದೆ, ಆ ಒಂದು ಸ್ಥಳ ಪರಿಶೀಲನೆ ಆಗಬೇಕಾಗಿರ್ತದೆ, ವಸ್ತುಗಳ ಒಂದು ಪರಿಶೀಲನೆ ಆಗಬೇಕಾಗಿರ್ತೈತಿ ಅಥವಾ ದಾಖಲಾತಿಗಳ ಪರಿಶೀಲನೆ ಆಗಬೇಕಾಗಿರ್ತದೆ. ಈ ರೀತಿ ಸಂದರ್ಭ ಇದ್ದಾಗ ನ್ಯಾಯಾಧೀಶರು ನ್ಯಾಯಾಲಯದ ಆವರಣ ಏನಿದೆ ಆ ಆವರಣವನ್ನು ಬಿಟ್ಟು, ಅಂದರೆ ಕೋರ್ಟ್ ಪ್ರಿಮೈಸನ್ನು ಬಿಟ್ಟು ನ್ಯಾಯಾಧೀಶರು ಹೋಗಿ ಸಾಕ್ಷಿಗಳನ್ನು ಕಲೆಕ್ಟ್ ಮಾಡುವಂಥದ್ದು ಇರುವುದಿಲ್ಲ. ಅದಕ್ಕಾಗಿ ಅವರು ತಮ್ಮ ಪ್ರತಿನಿಧಿಗಳನ್ನು ನೇಮಿಸಿಕೊಳ್ತಾರೆ. ಸೊ ಇದು ವಿಶೇಷವಾಗಿ ಈಗ ಒಬ್ಬ ವ್ಯಕ್ತಿ ಅನಾರೋಗ್ಯ ಪೀಡಿತನಾಗಿದ್ದಾನೆ, ಅವನಿಗೆ ನ್ಯಾಯಾಲಯಕ್ಕೆ ಬರಲಿಕ್ಕೆ ಆಗ್ತಾ ಇಲ್ಲ, ಅವನಿಗೆ ಕೈಕಾಲು ಸರಿಯಾಗಿಲ್ಲ ಅಥವಾ ಬೇರೆ ಒಂದು ಯಾವುದೋ ಒಂದು ರೋಗದಿಂದ ಬಳಲ್ತಾ ಇದ್ದಾನೆ, ಅವನು ಹಾಸಿಗೆ ಹಿಡಿದಿದ್ದಾನೆ ಅಂಥ ಸಂದರ್ಭದಲ್ಲಿ ಆ ಸಾಕ್ಷಿಯ ವಿಚಾರಣೆ ಭಾಳ ಮುಖ್ಯವಾಗಿದ್ದರೆ ನ್ಯಾಯಾಧೀಶರು ಅವನ ಕಡೆ ಹೋಗಕ್ಕೆ ಸಾಧ್ಯ ಇಲ್ಲ, ಆ ವ್ಯಕ್ತಿಯನ್ನು ನ್ಯಾಯಾಲಯಕ್ಕೆ ತರಕ್ಕೆ ಸಾಧ್ಯ ಇಲ್ಲ. ಅಂಥ ಸಂದರ್ಭದಲ್ಲಿ ನ್ಯಾಯಾಲಯವು ಆ ಒಬ್ಬ ವ್ಯಕ್ತಿಯ ಸಾಕ್ಷಿಯ ಸಲುವಾಗಿ ಒಬ್ಬ ಕೋರ್ಟ್ ಕಮಿಷನರ್ನ ಅಪಾಯಿಂಟ್ಮೆಂಟ್ ಮಾಡ್ತಾರೆ. ಆ ಒಬ್ಬ ಪ್ರತಿನಿಧಿ ಕೋರ್ಟ್ ಕಮಿಷನರ್ನವರು ನ್ಯಾಯಾಧೀಶರ ಪರವಾಗಿ ಅಲ್ಲಿ ಆ ವ್ಯಕ್ತಿಯ ಒಂದು ಸಾಕ್ಷಿ ವಿಚಾರಣೆಯನ್ನು ದಾಖಲು ಮಾಡ್ಕೊಂಡು ಬರ್ತಾರೆ. ಈ ಕಕ್ಷಿದಾರರ ಪ್ರತಿನಿಧಿಗಳಾದಂಥ ವಕೀಲರು ಅಲ್ಲಿ ಹೋಗ್ತಾರೆ. ಅವರು ನ್ಯಾಯಾಲಯದಲ್ಲಿ ಯಾವ ರೀತಿ ಸಾಕ್ಷಿ ವಿಚಾರಣೆ ಮಾಡ್ತಾರೆ ಅದೇ ರೀತಿ ಅಲ್ಲಿ ಅವರು ಸಾಕ್ಷಿಗಳನ್ನು ಪ್ರಶ್ನೆಗಳನ್ನು ಕೇಳ್ತಾರೆ. ಆ ಪ್ರಶ್ನೆಗಳಿಗೆ ಆ ಒಬ್ಬ ವ್ಯಕ್ತಿ ಯಾವ ರೀತಿ ಉತ್ತರ ಕೊಡ್ತಾನೆ ಅದನ್ನೆಲ್ಲ ಈ ಕೋರ್ಟ್ ಕಮಿಷನರ್ನವರು ರೆಕಾರ್ಡ್ ಮಾಡಿಕೊಂಡು ಅದನ್ನು ನ್ಯಾಯಾಲಯಕ್ಕೆ ಸಲ್ಲಿಸ್ತಾರೆ. ಅದು ನ್ಯಾಯಾಲಯದಲ್ಲಿ ಸಾಕ್ಷಿ ವಿಚಾರಣೆ ಆದ ರೀತಿಯಲ್ಲಿ ಆ ರಿಪೋರ್ಟನ್ನು ನ್ಯಾಯಾಲಯ ಪರಿಗಣಿಸಿ ಅದರ ಮೇಲಿಂದ ಮುಂದಿನ ವಿಚಾರಣೆ ಮಾಡ್ತಾರೆ. ಇನ್ನೊಂದು ಸಂದರ್ಭದಲ್ಲಿ ಆ ವ್ಯಕ್ತಿ ನ್ಯಾಯಾಲಯದ ವ್ಯಾಪ್ತಿಯಿಂದ ಬಹುದೂರ ಇದ್ದಾನೆ, ಬೇರೆ ದೇಶದಲ್ಲಿ ವಾಸಿಸುತ್ತಿದ್ದಾನೆ, ಬೇರೆ ರಾಜ್ಯದಲ್ಲಿದ್ದಾನೆ, ಅವನ್ನ ಇಲ್ಲಿ ಕರ್ಕೊಂಡು ಬರೋಕ್ಕಾಗೋಲ್ಲ ಅಂಥ ಸಂದರ್ಭ ಇದ್ದರೂ ಸಹಿತ ಅಲ್ಲಿ ಆ ರೀತಿ ಆದೇಶ ಮಾಡ್ತಾರೆ. ಅಥವಾ ಒಬ್ಬ ವ್ಯಕ್ತಿ ವಿಶೇಷವಾಗಿ ಜೈನ ಮುನಿಗಳಂತೆ ಅವರು ದಿಗಂಬರರಾಗಿರ್ತಾರೆ, ಪರಮಹಂಸ ಅಂತ ಹೇಳ್ತೇವೆ ಆ ರೀತಿ. ಅಥವಾ ಒಬ್ಬ ಹೆಣ್ಮಗಳು ಪರ್ದಾದೊಳಗೆ ಇದ್ಲು, ಹೊರಗಿನ ಜಗತ್ತನ್ನು ಅವ್ರು ನೋಡಿರುವುದಿಲ್ಲ, ಅವರು ಪ್ರೈವೇಸಿಯನ್ನು ಮೇಂಟೈನ್ ಮಾಡಿರ್ತಾರೆ, ವ್ಯವಹಾರಿಕ ಜ್ಞಾನ ಇರುವುದಿಲ್ಲ, ಅಂಥವ್ರ ಸಾಕ್ಷಿ ಬೇಕಾಗಿತ್ತು. ಅಂಥ ಸಂದರ್ಭದಲ್ಲಿ ಸಹಿತ ಆ ವ್ಯಕ್ತಿಗಳ ಸಾಕ್ಷಿಗಳನ್ನು ಪಡೀಲಿಕ್ಕೆ, ಅವರ ಹೇಳಿಕೆಗಳನ್ನು ಪಡೀಲಿಕ್ಕೆ, ಅಥವಾ ಅಕಸ್ಮಾತ್ ಒಬ್ಬ ವ್ಯಕ್ತಿಗೆ ಜೀವ ಬೆದರಿಕೆ ಇತ್ತು, ಆ ವ್ಯಕ್ತಿಯನ್ನು ನ್ಯಾಯಾಲಯಕ್ಕೆ ಕರ್ಕೊಂಡ್ಬಂದರೆ ಅವನ್ನ ಕೊಲೆಯಾಗುವ ಸಾಧ್ಯತೆ ಇರ್ತದೆ. ಅಂಥ ಸಂದರ್ಭದಲ್ಲಿ ಆ ವ್ಯಕ್ತಿಯನ್ನು ಒಂದು ಗೌಪ್ಯ ಸ್ಥಳದಲ್ಲಿ ಇಟ್ಟು, ಭದ್ರವಾದಂಥ ಸ್ಥಳದಲ್ಲಿಟ್ಟು, ಅಥವಾ ಜೈಲಿನಲ್ಲಿದ್ದರೆ ಜೈಲಿನಲ್ಲಿ ಅವನು ಇರಕ್ಕಿಟ್ಟು ಸಾಕ್ಷಿ ವಿಚಾರಣೆ ಮಾಡ್ಬೋದು. ಆದರೆ ಇವತ್ತು ಜೈಲಿನಲ್ಲಿರುವ ಆರೋಪಿಗಳ ಸಾಕ್ಷಿ ವಿಚಾರಣೆ ಮಾಡೋದು ಸಮಸ್ಯೆ ಇಲ್ಲ. ಯಾಕಂದರೆ ಅದಕ್ಕೆ ವಿಡಿಯೋ ಕಾನ್ಫರೆನ್ಸಿಂಗ್ ವ್ಯವಸ್ಥೆ ಇದೆ. ನ್ಯಾಯಾಲಯದಲ್ಲಿ TV ಪರದೆಯಲ್ಲಿ ವಿಡಿಯೋ ಮೂಲಕ ಆ ವ್ಯಕ್ತಿಯ ಜೋಡಿ ನ್ಯಾಯಾಲಯ ಸಂವಹನ ಮಾಡುವಂಥ ವ್ಯವಸ್ಥೆ ಇವತ್ತು ಬಂದಿದೆ. ಹೀಗಾಗಿ ಜೈಲಿನಲ್ಲಿರುವ ವ್ಯಕ್ತಿಗಳ ಕುರಿತಾಗಿ ಏನು ಸಮಸ್ಯೆ ಇಲ್ಲ. ಈಗ ಕೋವಿಡ್ ಟೈಮ್ದಲ್ಲಿ ಸಹಿತ ಕೆಲವೊಂದು ಕಕ್ಷಿದಾರರ ಸಾಕ್ಷಿಯನ್ನು ವಿಡಿಯೋ ಕಾಲ್ ಮೂಲಕ, ಮೊಬೈಲ್ ವಿಡಿಯೋ ಕಾಲ್ ಮೂಲಕ ಸಾಕ್ಷಿ ವಿಚಾರಣೆ ಮಾಡಿದ್ದಾಗಿದೆ. ಮತ್ತು ವಕೀಲರು ಸಹಿತ ತಮ್ಮ ಕಚೇರಿಯಿಂದ ಕುಳಿತುಕೊಂಡು ಸಾಕ್ಷಿಯನ್ನು ಅಥವಾ ವಾದ ಮಂಡನೆಯನ್ನು ಮಾಡುವುದಾಗಲಿ, ಕೋರ್ಟ್ ಕಲಾಪವನ್ನು ನಡೆಸೋದಾಗಲಿ ಮಾಡಿದ್ದಾರೆ. ಇನ್ನು ಮುಂದೆ ಭವಿಷ್ಯದಲ್ಲಿ ಈ ಕೋರ್ಟ್ ವ್ಯವಸ್ಥೆ ಅನ್ನೋದು ಸುಧಾರಣೆಗೊಂಡು ಎಲ್ಲರೂ ಮನೆಯಲ್ಲೇ ಕುಳಿತುಕೊಂಡು ನ್ಯಾಯಾಲಯ ಕಲಾಪ ನಡೆಸುವಂಥ ಕಾಲ ಬಂದರೂ ಬರ್ಬೋದು, ಅದು ಬಹಳ ದೂರ ಇಲ್ಲ. ಮತ್ತು ಅದೇ ರೀತಿ ಎಲ್ಲ ಸಾಕ್ಷಿಗಳು ಸಹಿತ ತಾವಿದ್ದ ಸ್ಥಳದಲ್ಲಿಯೇ ಸಾಕ್ಷಿ ಹೇಳಿಕೆಗಳನ್ನು ಕೊಡುವಂಥದ್ದು ಈ ರೀತಿ ಮುಂದೆ ಬರುವಂಥ ಸಾಧ್ಯತೆ ಇದೆ ಅಂತ ನನಗನ್ನಿಸ್ತದೆ. ಇನ್ನು ಈ ರೀತಿ ವ್ಯಕ್ತಿಗಳ ಸಾಕ್ಷಿ ವಿಚಾರಣೆಯನ್ನು ಮಾಡೋಕ್ಕೆ ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡ್ಬೇಕಂತೇಳಿ ಅರ್ಜಿ ಹಾಕಬೇಕಾದ್ರೆ ಅದು ಪ್ರಾಮಾಣಿಕವಾದಂಥ ಅರ್ಜಿಗೆ ಇರಬೇಕು. ವಿನಾಕಾರಣ ಏನಾದರೂ ಒಂದು ಸುಳ್ಳು ನೆವ ಹೇಳಿ ಅಥವಾ ಕೋರ್ಟ್ಗೆ ಮಿಸ್ಗೈಡ್ ಮಾಡಿ ತಪ್ಪು ಮಾಹಿತಿ ಕೊಟ್ಟು ಆ ವ್ಯಕ್ತಿಯ ಸಾಕ್ಷಿ ವಿಚಾರಣೆಗಾಗಿ ಕೋರ್ಟ್ ಕಮಿಷನರ್ ಅಂತ ಅಪಾಯಿಂಟ್ಮೆಂಟ್ ಮಾಡಿಕೊಂಡು ಅಲ್ಲಿ ಶಾಮೀಲಾಗಿ ತಮ್ಗೆ ಯಾವ ರೀತಿ ಬೇಕಾದ ರೀತಿ ಸಾಕ್ಷಿಯನ್ನು ತಯಾರು ಮಾಡಿಕೊಂಡು ನ್ಯಾಯಾಲಯಕ್ಕೆ ಒದಗಿಸುವಂಥ ಈ ಉದ್ದೇಶ ಇಟ್ಕೊಂಡು ಏನಾದರೂ ಮಾಡಿದರೆ ಆ ವ್ಯಕ್ತಿಯನ್ನು ನ್ಯಾಯಾಧೀಶರ ಮುಂದೆ ಸಾಕ್ಷಿ ಮಾಡುವಂಥ ಅವಕಾಶ ಇದ್ದರೂ ಸಹಿತ ಸುಮ್ಮನೆ ಆ ರೀತಿ ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡುವಂಥ ಪ್ರಯತ್ನ ಮಾಡಿದರೆ ನ್ಯಾಯಾಲಯ ಅಂತ ಸಂದರ್ಭದಲ್ಲಿ ಆ ಅರ್ಜಿಯನ್ನು ತಳ್ಳಿ ಹಾಕಿ ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡ್ಕೋ ಅವಶ್ಯ ಇಲ್ಲ ಅಂತೇಳಿ ಆದೇಶ ಮಾಡಬಹುದು. ಇನ್ನು ನಿರ್ದಿಷ್ಟವಾಗಿ ಯಾವ ಸಂದರ್ಭಗಳಲ್ಲಿ ಕಮಿಷನರನ್ನು ಅಪಾಯಿಂಟ್ಮೆಂಟ್ ಮಾಡ್ತಾರೆ ಅನ್ನೋದನ್ನು ನೋಡಿದಾಗ ಈಗಾಗಲೇ ಹೇಳಿದಂತೆ ಸಾಕ್ಷಿಗಳ ವಿಚಾರಣೆಗಾಗಿ ಮತ್ತು ಸ್ಥಾನಿಕ ಚೌಕಾಶಿ ಅಂತ ಹೇಳ್ತೀವಿ, ಲೋಕಲ್ ಇನ್ವೆಸ್ಟಿಗೇಷನ್ ಅಂತ ಹೇಳ್ತೀವಿ. ಆ ರೀತಿ ಒಂದು ಆ ಸ್ಥಳದ ಮಹಜರನ್ನು ಮಾಡಲಿಕ್ಕೆ, ಪರಿಶೀಲನೆ ಮಾಡಲಿಕ್ಕೆ ಮತ್ತು ಅಲ್ಲಿ ಯಥಾಸ್ಥಿತಿಯನ್ನು ವರದಿ ಮಾಡಲಿಕ್ಕೆ ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡೋದು. ಪಂಚನಾಮ ಮಹಜರ್ ಅಂತಂದರೆ ಅದು ಪೊಲೀಸರು ಮಾಡುವಂಥದ್ದು, ಅದು ಬೇರೆ. ಆದರೆ ಕೋರ್ಟ್ ಮೂಲಕ ಸಿವಿಲ್ ಪ್ರಕರಣದಲ್ಲಿ ಆಸ್ತಿಯ ಕುರಿತಾಗಿ ಅಥವಾ ಯಾವುದೇ ಒಂದು ವಸ್ತುವಿನ ಸ್ಥಿತಿಗತಿಯ ಕುರಿತಾಗಿ ಅಲ್ಲಿ ವರದಿ ಸಲ್ಲಿಸೋದಿದ್ರೆ, ಅಂದರೆ ಒಂದು ಬಿಲ್ಡಿಂಗ್ ಅದು ಯಾವ ಕಂಡೀಷನ್ ಒಳಗಿದೆ, ಅದು ಬೀಳುವಂತಹ ಹಂತದಲ್ಲಿದೆಯಾ, ಮತ್ತು ಅದರ ಸುತ್ತಮುತ್ತಿರುವಂಥ ಚಕಬಂದಿ ಏನು, ಈ ರೀತಿ ವಿಷಯಗಳಿಗಾಗಿ ಅಲ್ಲಿ ಲೋಕಲ್ ಇನ್ವೆಸ್ಟಿಗೇಷನ್ ಅಂತ ಮಾಡುವಂಥ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡೋ ಸಾಧ್ಯತೆ ಇರ್ತದೆ. ಸೊಸೈಟಿ ಅಥವಾ ಬ್ಯಾಂಕು ಅಥವಾ ಯಾವುದೇ ಹಣಕಾಸು ಸಂಸ್ಥೆ ಇದ್ದರೆ ಅಥವಾ ಪಾರ್ಟ್ನರ್ಶಿಪ್ ಫರ್ಮ್ ಇದ್ದರೆ ಅವರು ಭಾಳಷ್ಟು ವರ್ಷಗಳಿಂದ ವ್ಯವಹಾರ ಮಾಡ್ಕೊಂಡು ಬಂದಿರ್ತಾರೆ. ಅವು ಎಲ್ಲ ಲೆಕ್ಕಪತ್ರಗಳನ್ನು, ದಾಖಲಾತಿಗಳನ್ನು ಕೋರ್ಟ್ಗೆ ಹಾಜರು ಮಾಡೋದಂದರೆ ಅದು ಒಂದು ಲಾರಿಯಲ್ಲಿ ತುಂಬ್ಕೊಂಬರುವಷ್ಟು ದಾಖಲಾತಿಗಳಿರ್ತವೆ. ಸೊ ಅಂಥ ಸಂದರ್ಭದಲ್ಲಿ ಅದನ್ನೆಲ್ಲ ನ್ಯಾಯಾಲಯಕ್ಕೆ ತಂದು ನ್ಯಾಯಾಲಯದಲ್ಲಿ ವಿಚಾರಣೆ ಮಾಡುವಂಥದ್ದು ಅದು ಸರಿಯಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತಂದರೆ ಒಬ್ಬ ಚಾರ್ಟರ್ಡ್ ಅಕೌಂಟೆಂಟನ್ನು, ಅಂದರೆ ಈ ಅಕೌಂಟ್ಗಳನ್ನು ನೋಡ್ಕೊಳ್ಳೋಂಥ ಅದರೊಳಗೆ ಪರಿಣಿತಿ ಇರುವಂಥ ವ್ಯಕ್ತಿಗಳನ್ನು ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ತಾರೆ. ಅವರು ಹೋಗಿ ಆ ಒಂದು ಕಚೇರಿಗೆ ಹೋಗಿ ಆ ಕಚೇರಿಯಲ್ಲಿರುವಂಥ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಕೇಸಿಗೆ ಬೇಕಾದಂಥ ಏನು ಮಾಹಿತಿ ಬೇಕಾಗಿದೆ ಆ ನಿರ್ದಿಷ್ಟ ವಿಷಯಗಳ ಮೇಲೆ ಅವರು ಆ ದಾಖಲಾತಿಗಳ ಪರಿಶೀಲನೆ ಮಾಡಿ ತಮ್ಮ ಒಂದು ವರದಿಯನ್ನು ಸಲ್ಲಿಸುವಂಥದ್ದು ನಾವು ನೋಡ್ತೀವಿ. ಸೊ ಇದಕ್ಕಾಗಿ ಈ ಅಕೌಂಟ್ಗಳನ್ನು ಅಂದರೆ ಲೆಕ್ಕಪತ್ರಗಳನ್ನು ನೋಡ್ಕೊಳ್ಳೋಕ್ಕೆ ಸಹಿತ ಕೋರ್ಟ್ ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡ್ಬೋದು. ವಾಟ್ನಿ ಕೇಸ್ನೊಳಗೆ ಅಂದರೆ ಆಸ್ತಿ ವಿಭಜನೆ ಮಾಡಬೇಕಾದ್ರೆ ಒಂದನೇ ಹಂತದಲ್ಲಿಗೆ ಪಕ್ಷಕಾರರ ಒಂದು ಹಕ್ಕು ಬಾಧ್ಯತೆ ಎಷ್ಟದೆ, ಅಂದರೆ ಪ್ರತಿಯೊಬ್ಬರ ಶೇರ್ ಎಷ್ಟದೆ ಅನ್ನೋದನ್ನು ನ್ಯಾಯಾಲಯ ತೀರ್ಮಾನ ಮಾಡ್ತದೆ. ಆ ಶೇರ್ ಡಿಕ್ಲೇರ್ ಆದಮೇಲೆ ಎರಡನೇ ಹಂತದೊಳಗೆ FDP ಅಂತ ಹೇಳ್ತೀವಿ, ಫೈನಲ್ ಡಿಕ್ರಿ ಪ್ರೊಸೀಡಿಂಗ್ ಅಂತೀವಿ. ಆ ಒಂದು ಪ್ರಕರಣ ಹಂತದಲ್ಲಿ ಆಸ್ತಿಗಳನ್ನು ಈ ಮೊದಲೇ ತೀರ್ಮಾನ ಮಾಡಿದ ಪ್ರಕಾರ ಯಾರಿಗೆ ಏನು ಹಿಸ್ಸೆ ಇದೆ ಆ ಹಿಸ್ಸೆಯನ್ನು ಯಾವ ಆಸ್ತಿಯಲ್ಲಿ ಎಷ್ಟು ಕೊಡಬೇಕು, ಯಾವ ರೀತಿ ಕೊಡಬೇಕು, ಯಾವ ಥರ ಡಿವೈಡ್ ಮಾಡಬೇಕು ಅನ್ನೋದನ್ನು ಮಾಡೋಕ್ಕೆ ನ್ಯಾಯಾಧೀಶರು ಬರೋದಿಲ್ಲ. ಆದರೆ ಅಲ್ಲಿ ಒಬ್ಬ ಪ್ರತಿನಿಧಿಯನ್ನು ಕಮಿಷನರ್ನ ಅಪಾಯಿಂಟ್ಮೆಂಟ್ ಮಾಡ್ತಾರೆ. ಅವರು ಹೋಗಿ ಈ ಆಸ್ತಿಯನ್ನು ಈ ರೀತಿ ಡಿವೈಡ್ ಮಾಡಿದರೆ ಇವರಿಗೆ ಈ ಥರ ಪಾಲು ಸಿಗ್ತದೆ, ಈ ಥರ ಮಾಡಬೇಕು ಅನ್ನೋದನ್ನು ತಮ್ಮ ಒಂದು ಅಭಿಪ್ರಾಯವನ್ನು, ಸಲಹೆಯನ್ನು ಅಥವಾ ತಮ್ಮ ಒಂದು ವರದಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸ್ತಾರೆ. ಅಂದರೆ ಒಂದು ಮನೆ ಇತ್ತು, ಅದನ್ನು 3 ಮಂದಿ ಬ್ರದರ್ಸ್ ಹಂಚ್ಕೋಬೇಕಿದ್ರೆ ಆ 3 ಮಂದಿಗೆ ಅದು ಪಾಲು ಮಾಡೋಕ್ಕೆ ಬರ್ತಾಯಿದ್ರೆ ಅದನ್ನು ಅವರು ವರದಿ ಕೊಡಬೇಕಾಗ್ತದೆ. ಬರೋಲ್ಲ ಅಂತಂತಂದರೆ ಅದನ್ನು ಈ ಥರ ಡಿವೈಡ್ ಮಾಡೋಕ್ಕೆ ಬರೋದಿಲ್ಲ, ಅದು ಯಾವ ರೀತಿ ಅದನ್ನು ಮಾಡ್ಬೋದು ಅನ್ನೋದನ್ನು ಅವರು ತಿಳಿಸ್ತಾರೆ. ಅದೇ ರೀತಿ ಜಮೀನುಗಳು, ತೋಟ, ಗದ್ದೆ ಅಥವಾ ಯಾವುದೇ ಒಂದು ಕುಲ್ಲ ಜಾಗ ಇರ್ಬೋದು, ಅವಕ್ರ ಕುರಿತಾಗಿಯೂ ಅವರು ಯಾವ ರೀತಿ ಅದನ್ನು ವಿಭಜನೆ ಮಾಡಿದರೆ ಎಲ್ಲರಿಗೂ ಪಾಲು ಸಿಗ್ತದೆ, ಅವಕ್ರ ಮೌಲ್ಯ ಏನು, ಈ ಥರ ಎಲ್ಲ ಒಂದು ವರದಿಗಳನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದಾಗ ನ್ಯಾಯಾಧೀಶರು ಅದನ್ನು ಮುಂದೆ ವಿಚಾರಣೆ ಮಾಡಿ ಅದನ್ನು ಯಾವ ಥರ ಮಾಡಿದರೆ ಸರಿ ಆಕೈತೆ ಅನ್ನೋದನ್ನು ತೀರ್ಮಾನ ತೆಗೆದುಕೊಳ್ತಾರೆ. ಸೊ ಇದು ಆಸ್ತಿ ವಿಭಜನೆ ಮಾಡಬೇಕಾದ್ರೂ ಸಹಿತ ಅಲ್ಲಿ ಕೋರ್ಟ್ ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡ್ತಾರೆ. ಮತ್ತು ಇನ್ನು ವೈಜ್ಞಾನಿಕ ಸಂಶೋಧನೆ ಮಾಡಬೇಕಾದ್ರೆ ವೈಜ್ಞಾನಿಕವಾದಂಥ ಒಂದು ಪರಿಶೀಲನೆ ಆಗಬೇಕಾಗಿದ್ದರೆ ಕಮಿಷನರ್ನ ಅಪಾಯಿಂಟ್ಮೆಂಟ್ ಮಾಡುವಂಥದ್ದು ಬರ್ತದೆ. ಮತ್ತು ಇನ್ನು ಆಸ್ತಿಯನ್ನು ಮಾರಾಟ ಮಾಡಬೇಕಾದ್ರೆ ಕೋರ್ಟ್ನೊಳಗೆ ಅಟ್ಯಾಚ್ ಮಾಡಿದಂಥ ಆಸ್ತಿಗಳಿದ್ದರೆ ಅವನ್ನ ಹರಾಜು ಮಾಡುವಂಥದ್ದು ನಾವು ನೋಡ್ತೀವಿ. ಆದರೆ ಕಕ್ಷಿದಾರರ ಆಸ್ತಿಗಳನ್ನು ಮಾರಾಟ ಮಾಡುವಂಥ ಪರಿಸ್ಥಿತಿ ಇದ್ದರೆ, ಅಂದರೆ ಒಬ್ಬ ಸಾಲಗಾರನ ಸಾಲ ತುಂಬಲಿಲ್ಲದ್ರೆ ಅವನ ಆಸ್ತಿ ಹರಾಜು ಮಾಡಬೇಕಂತ ಆದೇಶ ಪಡೆದಾಗ ಹರಾಜು ಮಾಡುವಂಥ ಸಂದರ್ಭದಲ್ಲಿ ನ್ಯಾಯಾಧೀಶರು ಮಾಡೋ ಬದಲಿ ಒಬ್ಬ ಕಮಿಷನರನ್ನು ಅಪಾಯಿಂಟ್ಮೆಂಟ್ ಮಾಡಿ ಅವರು ಅಲ್ಲಿ ಅದನ್ನು ಹರಾಜು ಮಾಡಿ ಮಾರಾಟ ಮಾಡಿ ಅದನ್ನು ಬಂದಂಥ ಹಣವನ್ನು ನ್ಯಾಯಾಲಯಕ್ಕೆ ಭರ್ತಿ ಮಾಡುವಂಥದ್ದು, ಆಮೇಲೆ ಅದನ್ನು ಯಾರಿಗೆ ಕೊಡಬೇಕು ಅದನ್ನು ನ್ಯಾಯಾಲಯಕ್ಕೆ ಕೊಡುವಂಥದ್ದು. ಸೊ ಈ ರೀತಿಯ ಆಸ್ತಿಯನ್ನು ಹರಾಜು ಮಾಡಬೇಕಾದ್ರೆ, ಮಾರಾಟ ಮಾಡಬೇಕಾದ್ರೂ ಸಹಿತ ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡ್ತಾರೆ. ಇನ್ನು ಮಿನಿಸ್ಟ್ರಿಯಲ್ ಆ್ಯಕ್ಟ್ ಅಂತಂತಂದರೆ ಅಕೌಂಟ್ಸ್ಗಳನ್ನು ನೋಡ್ಕೊಳ್ಳೋದಾಗಲಿ ಎಲ್ಲವನ್ನು ನ್ಯಾಯಾಲಯ ಮಾಡೋಕ್ಕಾಗೋಲ್ಲ. ಅಥವಾ ಈ ಕ್ಲರ್ಕಲ್ ವರ್ಕ್ ಅಂತ ಏನು ಹೇಳ್ತೀವಿ, ಬರೀ ಕ್ಲರ್ಕಲ್ ವರ್ಕ್ ಅಂತಲ್ಲ, ಬೇರೆ ಎಲ್ಲ ರೀತಿಯಲ್ಲಿ ನ್ಯಾಯಾಧೀಶರಿಗೆ ಮಾಡ್ಲಿಕ್ಕೆ ಆಗೋಲ್ಲ ಅಂತ ಕೆಲಸವನ್ನು. ಉದಾಹರಣೆಗೆ ಒಂದು ಕಟ್ಟಡ ನಿರ್ಮಾಣ ನಡೀತಾ ಇದೆ, ಅದರದ್ದೊಂದು ಸೂಪರ್ವೈಸ್ ಮಾಡಬೇಕಾಗಿತ್ತು ಅಂತಂದರೆ ಅದಕ್ಕೆ ಒಬ್ಬರು ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡಿ ಅವರು ಸಂಪೂರ್ಣ ಮುಗಿಯುವವರೆಗೆ ಅದನ್ನು ಪರಿಶೀಲನೆ ಮಾಡಿ ನ್ಯಾಯಾಲಯದ ನಿರ್ದೇಶನದಂತೆ ಅದನ್ನು ನೋಡಿಕೊಂಡು ಕೊನೆಗೆ ಈ ಥರ ಕಂಪ್ಲೀಟ್ ಆಯಿತು ಅಂತೇಳಿ ರಿಪೋರ್ಟ್ ಒಪ್ಪಿಸೋದಾಗಲಿ. ಯಾಕಂದರೆ ವಿವಾದ ಇದ್ದಾಗ ವಿವಾದಿತ ಆಸ್ತಿಗಳ ಕುರಿತಾಗಿ ನ್ಯಾಯಾಲಯದ ಒಬ್ಬ ಪ್ರತಿನಿಧಿ ಇದ್ದಾಗ ಅವರ ಒಂದು ಸುಪರ್ದಿಯಲ್ಲಿ ಎಲ್ಲ ಕಾನೂನು ಪ್ರಕಾರ ಕೆಲಸ ನಡಿಬೇಕಾಗ್ತದೆ. ಸೊ ಈ ರೀತಿ ಅಥವಾ ಕಟ್ಟಡವನ್ನು ಕೆಡವಬೇಕಾದ್ರೆ ಆ ಸಂದರ್ಭದಲ್ಲಿ ರಿಪೇರಿ ಮಾಡಬೇಕಾಗಿದ್ರೆ, ಈ ರೀತಿ ಹಲವಾರು ಕೆಲಸ ಕಾರ್ಯಗಳು ಬರ್ತವೆ. ಅವನ್ನೆಲ್ಲ ನ್ಯಾಯಾಲಯ ಮಾಡೋಕ್ಕಾಗೋಲ್ಲ ಅಂತೇಳಿ ಕಮಿಷನರ್ನ ಅಪಾಯಿಂಟ್ಮೆಂಟ್ ಮಾಡುವಂಥದ್ದನ್ನು ನಾವು ನೋಡ್ತೀವಿ. ಈಗಾಗಲೇ ಹೇಳಿದಂತೆ ಈ ಸಾಕ್ಷಿಗಳ ವಿಚಾರಣೆ ಮಾಡಬೇಕಾದ್ರೆ ಆ ವ್ಯಕ್ತಿ ದೇಶ ಬಿಟ್ಟು ಓಡಿ ಹೋಗುತ್ತಾ ಅನ್ನೋ ಸಂದರ್ಭ ಇದ್ದರೆ ಅವನ ಸಾಕ್ಷಿ ವಿಚಾರಣೆ ಮಾಡೋದಾಗಲಿ, ಸರ್ಕಾರಿ ಒಬ್ಬ ನೌಕರಿದ್ರೆ ಆ ಅಧಿಕಾರಿ ಇದ್ದರೆ ಅವರ ಒಂದು ಸಾಕ್ಷಿ ವಿಚಾರಣೆ ಮಾಡೋದು, ನ್ಯಾಯಾಲಯಕ್ಕೆ ಅವ್ರನ್ನ ಕರೆಸೋದ್ರಿಂದ ಅಲ್ಲಿ ಸರ್ಕಾರಿ ಕೆಲಸ ಕಾರ್ಯಗಳ ಕುಂಠಿತಗೊಳ್ಳೋ ಸಾಧ್ಯತೆ ಇದ್ದರೆ ಅವ್ರನ್ನ ಸಾಕ್ಷಿ ಮಾಡೋದಕ್ಕಾಗಲಿ ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡ್ಬೋದು. ಬೇರೆ ದೇಶದಲ್ಲಿ ವಾಸಿಸುತ್ತಿರುವ ವ್ಯಕ್ತಿಯ ಸಾಕ್ಷಿ ವಿಚಾರಣೆಗಾಗಿ ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡ್ಬೋದು. ಈ ರೀತಿ ಸಾಕ್ಷಿಗಳನ್ನು ಪಡೆದಾಗ, ವರದಿ ಸಲ್ಲಿಸಿದಾಗ ನ್ಯಾಯಾಲಯದ ರೆಕಾರ್ಡ್ದ ಒಂದು ಭಾಗ ಆಗ್ತದೆ ಸ್ಥಳೀಯ ಒಂದು ಪರಿಶೀಲನೆ ಅಂತ ಹೇಳಿದೆ, ಅದಕ್ಕಾಗಿ ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡೋದು. ಲೋಕಲ್ ಇನ್ವೆಸ್ಟಿಗೇಷನ್ ಅಂತೇಳಿ ಅದರೊಳಗೆ ಆಸ್ತಿಯ ಒಂದು ಮೌಲ್ಯವನ್ನು ಕಂಡುಹಿಡಿಯೋದಾಗಲಿ, ಅಥವಾ ಒಬ್ಬ ಕಕ್ಷಿದಾರ ತಾನು ಪಡೆಯುತ್ತಿರೋಂಥ ಒಂದು ಲಾಭಗಳನ್ನು, ಅಂದರೆ ಕೇಸು ನಡೀತಾ ಇರುವಾಗೆ ಅವನು ಪ್ರತಿ ತಿಂಗಳು ಅಥವಾ ಪ್ರತಿ ವರ್ಷ ಪಡಿತಾ ಇರುವಂಥ ಲಾಭಗಳು ಆಸ್ತಿಯಿಂದ ಬರ್ತಿರ್ಬೋದು ಅಥವಾ ಬಿಸ್ನೆಸ್ನಿಂದ ಬರ್ತಿರ್ಬೋದು, ಅದು ಎಷ್ಟು ಅನ್ನೋದನ್ನು ಕಂಡುಹಿಡಿಯಲಿಕ್ಕೆ, ಅಥವಾ ಅಲ್ಲಿ ಹಾನಿ ಆಗಿದ್ರೆ ಹಾನಿ ಎಷ್ಟು ಪ್ರಮಾಣದಲ್ಲಿ ಹಾನಿಯಾಗಿದೆ ಅಂತೇಳಿ ಈ ರೀತಿ ಮಾಹಿತಿಗಳನ್ನು ಕಲೆಕ್ಟ್ ಮಾಡಲಿಕ್ಕೆ ಅದಕ್ಕಾಗಿ ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡ್ತಾರೆ. ಮತ್ತು ಈ ಕಮಿಷನರ್ನ ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡಿದ್ಮೇಲೆ ಅವ್ರಿಗೇನು ಅಧಿಕಾರ ಇರ್ತದೆ ಅಂತಂದರೆ, ಅವರು ನ್ಯಾಯಾಲಯದ ಪ್ರತಿನಿಧಿ, ನ್ಯಾಯಾಧೀಶರ ಪ್ರತಿನಿಧಿಯಾಗಿರುವ ಕಾರಣಕ್ಕಾಗಿ ಅವ್ರಿಗೂ ಸಹಿತ ಕೆಲವೊಂದಷ್ಟು ಅವಕಾಶಗಳನ್ನು, ಅಧಿಕಾರಗಳನ್ನು ಕಾನೂನು ಕೊಟ್ಟಿದೆ. ಅದರೊಳಗೆ ಮುಖ್ಯವಾಗಿ ಒಂದು ಕಕ್ಷಿದಾರರಿಗೆ ಒಂದು ನೋಟಿಸನ್ನು ಕೊಟ್ಟು ನೀವು ಇಂಥದ್ದು ಹಾಜರಾಗ್ರಿ ಅಂತೇಳಿ ಆ ರೀತಿ ಸಮನ್ಸನ್ನು ಜಾರಿ ಮಾಡೋದಾಗಲಿ, ದಾಖಲಾತಿಗಳನ್ನು ಹಾಜರು ಮಾಡಲಿಕ್ಕೆ ಅವ್ರಿಗೆ ಹೇಳೋಕ್ಕೆ ಮತ್ತು ಆ ದಾಖಲಾತಿಗಳನ್ನು ಪರಿಶೀಲನೆ ಮಾಡುವಂಥದ್ದು, ಆ ಒಂದು ದಾವಾಸ್ತಿಯನ್ನು ಪ್ರವೇಶಿಸಿ ಮಾಡುವಂಥ ಅಧಿಕಾರ. ಕಕ್ಷಿದಾರರು ಇವ್ರು ನೋಟಿಸ್ ಕೊಟ್ಟರು ಬರಲಿಲ್ಲ ಅಂದರೆ ಅವರು ಬಂದಿಲ್ಲ ಅಂತ ಹೇಳಿ ರಿಪೋರ್ಟ್ ಹಾಕ್ಕೊಂಡು ಅವ್ರ ಮುಂದೆ ತಾವು ಏನು ಮಾಡಬೇಕನ್ನೋ ಕೆಲಸ ಕೊಟ್ಟಿರ್ತಾರೆ ನ್ಯಾಯಾಲಯ, ಆ ಕೆಲಸವನ್ನು ಮಾಡಿಕೊಂಡು ನ್ಯಾಯಾಲಯಕ್ಕೆ ವರದಿ ಸಲ್ಲಿಸುವಂಥದ್ದು. ಅಂದರೆ ಅವರ ಅನುಪಸ್ಥಿತಿಯಲ್ಲಿ ಏನು ಕೆಲಸ ಇರ್ತದೆ ಆ ಕೆಲಸವನ್ನು ಮಾಡಿ ಮುಗಿಸುವಂಥ ಒಂದು ಅಧಿಕಾರ ಈ ಕೋರ್ಟ್ ಕಮಿಷನರ್ಗೆ ಇರ್ತದೆ. ಮತ್ತು ಒಬ್ಬ ವ್ಯಕ್ತಿಯನ್ನು, ಒಬ್ಬ ತಜ್ಞನನ್ನು ಕೋರ್ಟ್ ಕಮಿಷನರ್ ಅಂತ ಅಪಾಯಿಂಟ್ಮೆಂಟ್ ಮಾಡಿದ ಮೇಲೆ ಅವರಿಗೆ ಅವ್ರದ್ದೇ ಆದ ಖರ್ಚು ವೆಚ್ಚಗಳಿರ್ತವೆ. ಸೊ ಅದಕ್ಕಾಗಿ ನ್ಯಾಯಾಲಯ ಅದರ ಕುರಿತಾಗಿ ಒಂದು ಆದೇಶ ಮಾಡ್ತದೆ. ಈ ಕಮಿಷನರ್ ಖರ್ಚನ್ನು ಯಾರು ತುಂಬಬೇಕು, ವಾದಿ ತುಂಬಬೇಕಾ, ಪ್ರತಿವಾದಿ ತುಂಬಬೇಕಾ ಅಥವಾ ಇಬ್ಬರು ತುಂಬಬೇಕಾ, ಈ ರೀತಿ ನ್ಯಾಯಾಲಯ ಆದೇಶ ಮಾಡ್ತದೆ. ಆ ಪ್ರಕಾರ ಆ ಕಮಿಷನರ್ ಫೀಸನ್ನು ನ್ಯಾಯಾಲಯ ತೀರ್ಮಾನಿಸ್ತದೆ. ಅದರ ಪ್ರಕಾರ ಅದನ್ನು ಆ ಕಮಿಷನರ್ಗೆ ಕೊಡಬೇಕಾಗ್ತದೆ. ಮತ್ತು ಅದೇ ರೀತಿ ಬೇರೆ ದೇಶದ ನ್ಯಾಯಾಲಯಗಳು ನಮ್ಮ ದೇಶದಲ್ಲಿರುವ ವ್ಯಕ್ತಿಯ ಕುರಿತಾಗಿ, ಅಂದರೆ ಆ ದೇಶದ ವ್ಯಕ್ತಿ ಇರ್ಬೋದು, ಅವನು ಈ ದೇಶದಲ್ಲಿ ಬಂದು ನಿಲ್ಲಿಸಿರ್ಬೋದು, ಅಥವಾ ಒಟ್ಟು ಈ ದೇಶದ ಒಬ್ಬ ವ್ಯಕ್ತಿಯ ಸಾಕ್ಷಿ ಮಾಡುವಂಥ ಅವಶ್ಯ ಇದ್ದರೆ, ಅಂದರೆ ಬೇರೆ ದೇಶದ ನ್ಯಾಯಾಲಯದಲ್ಲಿ ನಡೀತಾ ಇರುವಂಥ ಪ್ರಕರಣ ಕುರಿತಾಗಿ ನಮ್ಮ ದೇಶದಲ್ಲಿರುವ ವ್ಯಕ್ತಿಯ ಸಾಕ್ಷಿ ಮಾಡಬೇಕಾಗಿದ್ದರೆ ಅಂಥ ಸಂದರ್ಭದಲ್ಲಿ ಆ ದೇಶದ ನ್ಯಾಯಾಲಯ ಇಲ್ಲಿ ನ್ಯಾಯಾಲಯಕ್ಕೆ ನೋಟಿಸ್ ಕಳಿಸಿದಾಗ ಈ ದೇಶದ ನಮ್ಮ ನ್ಯಾಯಾಲಯಗಳು ಅದನ್ನು ತಾವು ಸ್ವತಃ ಮಾಡಿದ್ಲೆ ಆ ವ್ಯಕ್ತಿಯ ಸಾಕ್ಷಿ ಮಾಡಿಸಲಿಕ್ಕೆ ಒಬ್ಬ ಕಮಿಷನರ್ ಅಪಾಯಿಂಟ್ಮೆಂಟ್ ಮಾಡಿ ಆ ಮೂಲಕ ವರದಿಯನ್ನು ತರಿಸಿಕೊಂಡು ಅದನ್ನು ಆ ದೇಶಕ್ಕೆ ಕಳಿಸುವಂಥದ್ದು. ಈ ರೀತಿ ಇಲ್ಲಿ ಕಮಿಷನ್ ಅಪಾಯಿಂಟ್ಮೆಂಟ್ ಮಾಡುವಂಥದ್ದು ಬರ್ತದೆ. ಸೊ ಇದಿಷ್ಟು ಅಪಾಯಿಂಟ್ಮೆಂಟ್ ಆಫ್ ಕಮಿಷನರ್ ಕುರಿತಾಗಿ ಇರುವಂಥ ಕಾನೂನಿನ ಒಂದು ಮಾಹಿತಿ. ಧನ್ಯವಾದಗಳು.